ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಶುಕ್ಲಾ ಶುಭಾಗಮ, ಕ್ಯಾಲಿಫೋರ್ನಿಯಾ ಕಡಲ ತೀರದಲ್ಲಿ ಸುರಕ್ಷಿತವಾಗಿ ಇಳಿದ ಡ್ರ್ಯಾಗನ್ ಕ್ಯಾಪ್ಸುಲ್. ರೈತ ಹೋರಾಟಕ್ಕೆ ಜಯ, ಚನ್ನರಾಯಪಟ್ಟಣದ 1 777 ಎಕರೆ ಭೂಸ್ವಾಧೀನ ರದ್ದು, 13 ಗ್ರಾಮಗಳಿಗೆ ಸೀಮಿತವಾಗಿ ಅಧಿಸೂಚನೆ, 3 ವರ್ಷಗಳ ಹೋರಾಟಕ್ಕೆ ಸರ್ಕಾರ ಸ್ಪಂದನೆ. ಜೈಶಂಕರ್ ಕ್ಸಿ ಭೇಟಿ, ಗಡಿ ಚರ್ಚೆ, ದ್ವಿಪಕ್ಷೀಯ, ಗಲ್ವಾನ್ ಸಂಘರ್ಷ ನಂತರ ಮೊದಲ ಮಹತ್ವದ ಸಭೆ. ಅಮೆರಿಕ ಮಾರುಕಟ್ಟೆಯಲ್ಲಿ ಭಾರತಕ್ಕೆ ಅಧಿಕ ಅವಕಾಶ, ಚೀನಾ, ಕೆನಡಾ, ಮೆಕ್ಸಿಕೋ ಮೇಲೆ ಅಮೆರಿಕ ಸುಂಕ ಭಾರ, ಭಾರತದ ಹಲವು ಉತ್ಪನ್ನಗಳ ವ್ಯಾಪಾರ ಸರಾಗ. ಪಾಲಿಕೆ ನೌಕರರೊಂದಿಗೆ ಸಂಧಾನ ಯಶಸ್ವಿ, 11 ಬೇಡಿಕೆಗಳಲ್ಲಿ 7 ಈಡೇರಿಸಲು ಭರವಸೆ, ಸಚಿವ ಸುರೇಶ್ ನೇತೃತ್ವದಲ್ಲಿ ಸಭೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಲಾಲ್ಬಾಗ್ ಫ್ಲವರ್ ಶೋಗೆ ಚೆನ್ನಮ್ಮ ರಾಯಣ್ಣ. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಆಗಸ್ಟ್ 7ರಿಂದ 18ರವರೆಗೆ ಲಾಲ್ಬಾಗ್ನಲ್ಲಿ ಆಯೋಜನೆ, 6 ಲಕ್ಷ ಹೂಕುಂಡ ಬಳಕೆ. ರಾಜ್ಯದಲ್ಲಿ 3 ದಿನ ಭಾರೀ ಮಳೆ, ಕರಾವಳಿ ಒಳನಾಡು ಸೇರಿ 7 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಣೆ. ಬಾನಂಗಳದಲ್ಲಿ ಚಿತ್ತಾಕರ್ಷಕ ಗಾಳಿಪಟ, ದೊಡ್ಡಬಳ್ಳಾಪುರದಲ್ಲಿ ರಾಜ್ಯ ಮಟ್ಟದ ಗಾಳಿಪಟ ಉತ್ಸವ, ರಾಜ್ಯದ ವಿವಿಧೆಡೆಯಿಂದ ಸ್ಪರ್ಧಿಗಳ ಆಗಮನ. ರಾಷ್ಟ್ರೀಯ ಲೋಕ ಅದಾಲತ್ 58 ಲಕ್ಷ ಪ್ರಕರಣ ಇತ್ಯರ್ಥ, 2778 ಕೋಟಿ ಪರಿಹಾರ. ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ನ ಭಾರತದ ವೇಳಾಪಟ್ಟಿ, ಮೊದಲ ಬಾರಿಗೆ ಒಲಿಂಪಿಕ್ಸ್ನಲ್ಲಿ ಕ್ರಿಕೆಟ್ ಆಡಲಿರುವ ಭಾರತ, ಕುಸ್ತಿ, ಶೂಟಿಂಗ್ ನಂತರದ ದಿನಗಳಲ್ಲಿ.